ಮಟನ್ ಹೆಚ್ಚಿರ್ತಾರಲ್ಲ, ಅದನ್ನ ನೋಡೋಕೆ ಹೋಗೋದೆ. ನಾವಲ್ಲಿ ಹೋಗೋದ್ರೊಳಗೆ ರಾಶಿ ಹಾಕಿ ಇಟ್ಟಿದ್ರು. ಯಾರ್ಯಾರು ಪಾಳಿ ಇರುತ್ತೋ, ಅಂದರೆ ಯಾರ್ಯಾರು ಸರದಿ ಇರುತ್ತೋ ಅವರು ಪಾಲು ಹಾಕೋದಕ್ಕೆ ರೆಡಿ ಮಾಡ್ತಾಯಿದ್ರು. ಇದನ್ನ ಹೆಂಗೆ ಅಂದರೆ ವರ್ಷ ವರ್ಷ ಇಂತಿಷ್ಟು ಜನ ಅಂದರೆ ನಾವು ಊರಲ್ಲಿ ಇವಾಗ ಇಷ್ಟು ಮನೆಯಿಂದ ಇಷ್ಟು ಮನೆ, ಇಷ್ಟು ಮನೆಯಿಂದ ಇಷ್ಟು ಮನೆ ಅಂತ ಹೇಳಿ ಮಾಡ್ತಾ ಹೋಗ್ತಾರೆ. ಮುಂದಿನ ವರ್ಷ ನಮ್ಮದು ಇದೆ ಪಾಳಿ ಇದೆ, ನಾವು ಮಾಡ್ಬೇಕು ಮುಂದಿನ ವರ್ಷ. ಇವಾಗ ಪಾಲು ಹಾಕ್ತಾ ಇದ್ದಾರೆ. ಆ ಪಾಲು ಹಾಕೋದ್ರೊಳಗೆ ಇವಾಗ ಜನ ನೋಡಿ ಅಲ್ಲಿ ಮೇಲೆಲ್ಲ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಇವರೆಲ್ಲ ನನ್ನ ಫ್ರೆಂಡ್ಸು. ಪಾಲು ಇನ್ನೇನು ರೆಡಿ ಆಗ್ತಾ ಇದೆ. ಆದರೆ ಈ ಪಾಲು ಹಾಕೋ ಸಮಯದಲ್ಲೇ ಹರಾಜನ್ನು ಕೂಗ್ತಾರೆ. ಇದು ಬಂದ್ಬಿಟ್ಟು ಕುರಿ ಕಾಲು ಹರಾಜು ಕೂಗ್ತಾ ಇರೋದು. ಇವಾಗ ಎಲ್ಲ ಉಳಿದಿರುವಂತಹ ಏನು ಐಟಮ್ಗಳಿರ್ತಾವೋ ಅವನ್ನೆಲ್ಲವನ್ನೂ ಹರಾಜು ಕೂಗ್ತಾರೆ. ಇದು ಕುರಿ ಕಾಲುಗಳನ್ನ ಇವಾಗ ಹರಾಜು ಕೂಗ್ತಾ ಇರೋದು.
ಅಣ್ಣ, ಈ ಕಡೆ ಒಂಚೂರು ಮಣೆ ತಲೆ ಮೇಲೆ ಇವು ಬಿದ್ದಾವಲ್ಲ ಮಣ್ಣು.
ಕುರಿ ಕಾಲು ಹರಾಜು ಕೂಗಾಯ್ತು. ಇವಾಗ ಪಾಲನ್ನ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ಇನ್ನೇನು ಮುಗಿಯುತ್ತೆ ಇದು ಪಾಲು ಮಾಡೋದು. ಅದೇ ಪಾಲು ಮಾಡೋದು ಮುಗಿಯೋದ್ರೊಳಗೆ ಎಷ್ಟು ನೂರು ಚಿಲ್ಲರೆ ಏನೋ ಮನೆಗಳಿದಾವೆ, ಅದಕ್ಕೋಸ್ಕರ ಪಾಲು ಲೇಟ್ ಆಗುತ್ತೆ. ಅಷ್ಟರೊಳಗೆ ನಮ್ಮೂರವರು ಅಂದರೆ ನಮ್ಮ ಅಣ್ಣರೆಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ರಲ್ವಾ, ಅದು ಕರಗಬೇಕಲ್ಲ ಇವಾಗ, ಅದಕ್ಕೋಸ್ಕರ ಮಕ್ಕಳು ಹುಡ್ರು ಎಲ್ಲ ಸೇರಿ ಆಟ ಆಡ್ತಾ ಇದ್ದಾರೆ ಇವಾಗ ಕಬಡ್ಡಿ.